Hey guys, welcome and welcome back to my YouTube channel. So ಇವತ್ತು ನಾನು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ತುಂಬ ಅಂದರೆ ತುಂಬ ವರ್ಷಗಳ ನಂತರ ನಾನು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇರೋದು. ಆ್ಯಂಡ್ ಫಾರ್ the first time ನಾನು ಬಸ್ಸಲ್ಲಿ ಹೋಗ್ತಾ ಇರೋದು. ನಾನು ಇದುವರೆಗೂ ಮಹದೇಶ್ವರ ಬೆಟ್ಟಕ್ಕೆ ಬಸ್ಸಲ್ಲಿ ಹೋಗಿದ್ದೇ ಇಲ್ಲ. ಫಾರ್ the first time ಹೋಗ್ತಾ ಇರೋದು. ಆ್ಯಂಡ್ ತುಂಬ ಟೈಮ್ಸ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಅನ್ಫಾರ್ಚುನೇಟ್ಲಿ ಹೋಗೋಕ್ಕಾಗಿರಲಿಲ್ಲ. ಸೊ ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಜೊತೆ ಯಾರ್ಯಾರು ಬರ್ತಾರೆ, ಹೇಗೆ ಹೋಗೋದು, I mean bus route ಅದೆಲ್ಲನೂ ನಾನು ನಿಮಗೆ ತೋರಿಸ್ತೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂತ ಅಂದರೆ ಗೈಸ್, 6:30 7 ಓ ಕ್ಲಾಕಿಗೆ ಬಸ್ ಸ್ಟಾಪಲ್ಲಿ ಇರಬೇಕು. It's already 5:45. ಇವಾಗಿನ ಆಫೀಸಿಂದ ಬಂದೆ, ಸೊ ಹಾಗಾಗಿ ಹೊರಡ್ಲಿಕ್ಕೆ ಆಗ್ತಾಯಿಲ್ಲ. ಬೇಗ ಬೇಗ ಕ್ವಿಕ್ಕಾಗಿ ರೆಡಿ ಆಗಿಬಿಟ್ಟು ಹೊರಡೋಣ, ಯಾಕಂದರೆ ಇಷ್ಟೊಂದು ದಿನ ಆದಮೇಲೆ ಹೊರಡಬೇಕು ಅಂತ ಅಂದ್ಕೊಂಡಿದ್ದು ಹೋಗೋಕ್ಕಾಗಿರಲಿಲ್ಲ. ಬಟ್ ಇವತ್ತು ನಾವು ಹೊರಡ್ತಿದ್ದೀವಿ ಅಂದರೆ might be it's a miracle. <laughs> Okay, delay ಮಾಡೋದು ಬೇಡ ಗೈಸ್, let's get started. ಬೇಗ ಹೋಗಿ ಕ್ವಿಕ್ಕಾಗಿ ರೆಡಿ ಆಗಿಬಿಟ್ಟು ಬರ್ತೀನಿ, ಬನ್ನಿ ಗೈಸ್. ಸೊ ಗೈಸ್, ಫೈನಲಿ ರೆಡಿ ಆಗಿದ್ದೀವಿ, ಇವಾಗ ಹೊರಡಬೇಕು. It's already 7 o'clock ಆಗಿದೆ, ತುಂಬ ಲೇಟ್ ಆಗಿದೆ, ಬಟ್ ಸ್ಟಿಲ್ ಹೊರಡೋಣ ಬನ್ನಿ. ಗಾಡಿ ಇಲ್ಲಿ ಹಾಕ್ಬಿಟ್ಟು. ಹೇ ಗೈಸ್, ನನ್ನ ಜೊತೆ ಯಾರ್ಯಾರು ಬರ್ತಾರೆ ಅಂತೆಲ್ಲ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಸೊ ನೋಡಿ ಇವರೇ.
Hi guys.
ಇವರು ವ್ಲಾಗರೇ, ಬಟ್ ಇವತ್ತು ವ್ಲಾಗ್ ಮಾಡ್ತಿಲ್ಲ because of ನಾನು ವ್ಲಾಗ್ ಮಾಡ್ತಿದ್ದೀನಿ ಅಂತ ಅವ್ರು ವ್ಲಾಗ್ ಮಾಡ್ತಾ ಇಲ್ಲ. ಬನ್ನಿ ಗೈಸ್, ನಡ್ಕೊಂಡು ಹೋಗ್ತಿದ್ದೀವಿ. ಗಾಡಿ ಬಿಟ್ಬಿಟ್ಟು ತುಂಬ ದಿನ ಗಾಡಿಯಲ್ಲಿ ಓಡಾಡ್ಬಿಟ್ಟು ನಡ್ಕೊಂಡು ಹೋದರೆ ಇದೇ ಕತೆ. ಸೊ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಸ್ ಸ್ಟಾಪಿಗೆ ಹೋಗ್ಬಿಟ್ಟು ಬಸ್ ಬರುತ್ತಾ ಇಲ್ವಾ, ಅಲ್ಲಿ ಎಷ್ಟು ಟೈಮ್ ಆಗುತ್ತೆ, ಏನು ಎತ್ತ ಎಲ್ಲ ಹೇಳ್ತೀನಿ. ಬನ್ನಿ ಗೈಸ್, ಹೊರಡೋಣ. ಗೈಸ್, ಇವಾಗ ಮಳವಳ್ಳಿಯಲ್ಲಿ ಸ್ಟಾಪ್ ಹಾಕಿದ್ದಾರೆ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದರೆ, ಬಸ್ಸಲ್ಲಿ ಎಲ್ಲಿ ವೆಯ್ಟ್ ಮಾಡ್ತೀವಿ ಏನು ಅದನ್ನು ನಾನು ವಿಡಿಯೋ ಮಾಡಲಿಲ್ಲ, because ನಾವು ಬಂದಿದ್ದೆ ಲೇಟ್ ಆಯಿತು. ಸೊ ಹಾಗಾಗಿ ಇವಾಗ ಮಳವಳ್ಳಿಯಲ್ಲಿ ಸ್ಟಾಪ್ ಹಾಕಿದ್ದಾರೆ ಊಟಕ್ಕೆ. ನೋಡಿ, ಮುಗಿಸ್ಕೊಂಡು ಡೈರೆಕ್ಟ್ ಇವಾಗ ಬೆಟ್ಟ. ಬನ್ನಿ, ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ಏನಾದ್ರು ತೊಗೊಂಡು. ಗೈಸ್, ಸ್ನ್ಯಾಕ್ಸಿಗೆ ನಿಲ್ಸಿದ್ದೀವಿ. ಹೊಟ್ಟೆ ಹಶು ಹೆಂಗಾಗಿತ್ತು ಅಂತಂದರೆ, ಆಫೀಸಲ್ಲಿ ಮಧ್ಯಾಹ್ನ ಲಂಚ್ ಮಾಡಿದ್ದಷ್ಟೇ, ಅದಾದಮೇಲೆ ನಾವೇನು ಊಟನೂ ಮಾಡ್ಕೊಂಡಿಲ್ಲ, ಮನೆಯಿಂದ ಏನೂ ತೊಗೊಂಡು ಬಂದಿಲ್ಲ. ಸೊ ಹಾಗಾಗಿ ಹೊಟ್ಟೆ ಹಶ್ವಿಗೆ ಇಲ್ಲಿ ನಿಲ್ಸಿದ್ದಾರೆ. ಎಲ್ಲರೂ ಬಸ್ಸಲ್ಲಿರೋರೆಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡು ಡ್ರೈವರಣ್ಣ ನಿಲ್ಸಿದ್ದಾರೆ. ಅವರು ಹಂಗೆ ಆ ಎದುರುಗಡೆ ಅಂಗಡಿಯಲ್ಲಿ ಊಟ ಮಾಡ್ತಾ ಇದ್ದಾರೆ ನೋಡಿ ಡ್ರೈವರ್ ಅಣ್ಣ. ಇಲ್ಲ, ಇಲ್ಲೇ ಇದ್ದಾರೆ, ನಿಂತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಸೊ ಬಂದಮೇಲೆ ಎಲ್ಲರೂ ಹೊರಡೋದೆ ಗೈಸ್. ಅದಾದಮೇಲೆ ನೆಕ್ಸ್ಟ್ ಸ್ಟಾಪ್ ಡೈರೆಕ್ಟಾಗಿ ಬೆಟ್ಟ. ಬನ್ನಿ ಹೋಗೋಣ.
ಅಂತ ಹೇಳಿದೆ.
ಗೈಸ್, ಕರೆಕ್ಟಾಗಿ 1 ಗಂಟೆಗೆ ತಾಳ್ಬೆಟ್ಟ ಹತ್ರ ಇದ್ದೀವಿ ನಾವು. ಆಲ್ಮೋಸ್ಟ್ ಇನ್ನೂ 1 ಅವರ್ ಜರ್ನಿ ಆಗುತ್ತೆ. ಬನ್ನಿ ಹೋಗೋಣ.
ಗೈಸ್, ಇವಾಗ ನಾವು ತಾಳ್ಬೆಟ್ಟದಲ್ಲಿದ್ದೀವಿ. ಅರೌಂಡ್ 1 ಓ ಕ್ಲಾಕ್ ಇವಾಗ ಟೈಮು. ಸೊ ಹೋಗಿ ಧೂಪ ಹಾಕ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಬಂದ್ವಿ ಇವಾಗ. ಬಾ ದಿವ್ಯಾ, ಬನ್ನಿ. ನೋಡಿ ನೋಡಿ, ಇಬ್ಬರೇ ಬಂದಿದ್ದೀವಿ, ಧೈರ್ಯ ಮಾಡಿ. ಸೊ ಗೈಸ್ ಬನ್ನಿ, ಇನ್ನೂ ಆ್ಯಕ್ಚುಲಿ 1 ಅವರ್ ಜರ್ನಿ ಇದೆ, 1-1.5 ಅವರ್ ಇಲ್ಲಿಂದ ಹೋಗೋಣ ಬನ್ನಿ.
ಬನ್ನಿ ಬನ್ನಿ ಗೈಸ್, ಎಲ್ಲ ತೋರಿಸ್ತೀವಿ ನಿಮಗೂ.
ಇಲ್ಲಿ ಒಂದು ನಿಮಿಷನೂ ಕಣ್ಮುಚ್ಚಿಲ್ಲ ಗೈಸ್, ಅಷ್ಟು ಕ್ಯೂರಿಯಸ್ಸಲ್ಲಿದ್ದೀವಿ ದೇವ್ರನ್ನ ನೋಡೋದಕ್ಕೆ. ಬನ್ನಿ ಗೈಸ್.
ಅಕ್ಕ.
ಗೈಸ್, ಇವಾಗ ಅಪ್ರಾಕ್ಸಿಮೇಟ್ 2-2:30 ಆಗಿದೆ, ನಾವು ರೀಚ್ ಆಗಿದ್ದೀವಿ. ಬಟ್ ಜನಸಾಗರ ನೀವು ನೋಡಿದ್ರೆ ಇಲ್ಲಿ ನೋಡಿ, ಯಾಕಾದರೂ ಸ್ಯಾಟರ್ಡೆ ಸಂಡೇಸ್ ಬರ್ತೀವಿ ಅಂತ ಅನ್ಸುತ್ತೆ. ಕಾಲಿಕ್ಕಕ್ಕೂ ಜಾಗ ಇಲ್ಲ, ಅಷ್ಟು ಜನ ಇದ್ದಾರೆ. ಇಷ್ಟು ಜನದಲ್ಲಿ ನಾವು ಹೇಗೆ ದರ್ಶನ ಮಾಡ್ತೀವಿ ಅನ್ನೋದೇ ಒಂದು ದೊಡ್ಡ ಟಾಸ್ಕ್ ಆಗಿದೆ. That's okay, ಪರವಾಗಿಲ್ಲ. ದೇವ್ರ ದರ್ಶನ ಅಂತ ಬಂದಮೇಲೆ ಎಲ್ಲ ಇದೆಲ್ಲ ಕಾಮನ್ನು. ಬನ್ನಿ ಗೈಸ್, ರೆಡಿ ಆಗೋಣ. ಫೈನಲಿ ರೆಡಿ ಆಗಿದ್ದೀವಿ. ಆ್ಯಂಡ್ ಇವಾಗ ಟೈಮ್ ಬಂದು ಆಲ್ಮೋಸ್ಟ್ 3-3:30 ಆಗಿದೆ. ಆ್ಯಂಡ್ ದೇವರ ದರ್ಶನಕ್ಕೆ ಅಂತ ಹೊರಟಿದ್ದೀವಿ. ನಮ್ಮ ಹುಡುಗಿ ನೋಡಿ. ಸೊ ಬನ್ನಿ ದೇವ್ರ ದರ್ಶನ ಮಾಡೋಣ. ಅರೌಂಡ್ 4:30 5 ಓ ಕ್ಲಾಕಿಗೆ ದರ್ಶನ ಸ್ಟಾರ್ಟ್ ಆಗುತ್ತೆ. ಕ್ಯೂ ನಿಲ್ಲಬೇಕು.
ಅಲ್ಲ, ಮುಂದೆನೆ ಇಡು, ನಾನು ಮುಂದೆನೆ ಚಪ್ಪಲಿ ಎಲ್ಲ ಬಿಟ್ಟಿರೋದು.
ಎಷ್ಟು ಜನ ಇದ್ದಾರೆ ಅಂದರೆ ಇವತ್ತು ದರ್ಶನ ಆಗುತ್ತೋ ಅನ್ನೋದೇ ಡೌಟ್, ಅಷ್ಟು ಜನ ಇದ್ದಾರೆ ಗೈಸ್.
ಹಾಯ್ ಗೈಸ್, ಫೈನಲಿ ದರ್ಶನ ಆಯಿತು. ಇವಾಗ ಟೈಮ್ ಬಂದು 6:30. 6:30ಗೆ ದರ್ಶನನೂ ಆಯಿತು. ಆ್ಯಂಡ್ ಎಷ್ಟು ಚೆನ್ನಾಗಿ ದರ್ಶನ ಆಯಿತು ಅಂತಂದರೆ ಕಣ್ ತುಂಬ ತುಂಬ್ಕೊಳ್ಳೋ ಥರ ದರ್ಶನ ಆಯಿತು. ಅಂದರೆ ಜಾಸ್ತಿ ರಶ್, ತುಂಬ ರಶ್ ಇದ್ದರೂ ಕೂಡ ನಮಗೆ ಒಳ್ಳೆ ರೀತಿಯಲ್ಲಿ ದರ್ಶನ ಆಯಿತು. ಆ್ಯಂಡ್ 4:30ಗೆ ಇದ್ದಿದ್ದು ಫಸ್ಟ್ ದರ್ಶನ, ಬಟ್ ಆ 4:30ಗೆ ನಾವು ಹೋಗೋಕ್ಕಾಗಲಿಲ್ಲ, ಲಾಕ್ ಆಗಿದ್ವಿ. ಆ್ಯಂಡ್ 1 ಅವರ್ ಲಾಕ್ ಮಾಡಿದರು, ಅದಾದಮೇಲೆ ದರ್ಶನಕ್ಕೆ ಮತ್ತೆ ಬಿಟ್ಟರು. ಇವಾಗ ದರ್ಶನ ಆಯಿತು. ಸೆಕೆಂಡ್ ದರ್ಶನ ಆದ್ರೂ ಸ್ವಲ್ಪ ನೆಮ್ಮದಿ ಫೀಲ್ ಅನಿಸ್ತು. ಓಕೆ, ಬಂದಿದ್ದಕ್ಕೂ ಸಾರ್ಥಕ ಅನ್ನೋ ಥರ ದರ್ಶನ ಆಯಿತು. ಸೊ ಇಲ್ಲಿಂದ ನಾವಿವಾಗ ಹೊರಡ್ತಾ ಇದ್ದೀವಿ, because ತುಂಬ ಜನ ಇರೋದ್ರಿಂದ ಬಸ್ಗೆ ತುಂಬ ಪ್ರಾಬ್ಲಮ್ ಆಗಿಬಿಡುತ್ತೆ, ಆಮೇಲೆ ಮನೆಗೆ ಹೋಗೋಕೆ ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ. ಸೊ ಗೈಸ್, ಅಷ್ಟೇ ಇವತ್ತಿನ ವ್ಲಾಗ್ ಆ್ಯಂಡ್ ಈ ವ್ಲಾಗ್. ಸೊ ನಿಮಗೆ ಈ ವ್ಲಾಗ್ ಇಷ್ಟ ಆದರೆ do subscribe my channel and support me guys. Thank you, love you all, bye.